ಹಲೋ, ಹಾಯ್, ನಮಸ್ಕಾರ. ಇಷ್ಟೊತ್ತಿಗೆಲ್ಲ ಆಗಿರ್ಬೇಕಲ್ವ, ಏನೇನಾಗಿರ್ಬೋದು ಅಂದರೆ ಎಮೋಷ್ನಲ್ ಆಗಿದ್ದು, ನೋಡಿ ಖುಷಿ ಪಟ್ಟಿದ್ದು, ಸಂತೋಷದಿಂದ ಹುಚ್ಚದ್ ಕುಣಿದಿದ್ದು, ಏನು ಸೆಲೆಬ್ರೇಷನ್ನು, ಯಾವ ಥರ. ಇನ್ನೂ ಇಲ್ಲೆಲ್ಲ ನಮ್ಮ ಏರಿಯಾನಲ್ಲಂತೂ ನೋಡ್ತಾ ಇದ್ದರೆ ಫುಲ್ಲು ಪಟಾಕಿ ಹೊಡಿತಾನೇ ಇದ್ದಾರೆ, ಇನ್ನೂ ಮುಗಿತಾನೇ ಇಲ್ಲ, ಇನ್ನೂ ಜೋರಾಗಿ ಕಿರ್ಚ್ತಾ ಇದ್ದಾರೆ ಎಲ್ಲ ಕಡೆ. ಇನ್ನೂ RCB RCB ಅನ್ನೋ ಸದ್ದು ಹಂಗೆ ಕೇಳಿಸ್ತಾನೇ ಇದೆ. ಅದು ಏನದು, ಅದು ಯಾವ ಥರ ಎಮೋಷನ್ನು, ಆ ಬೆಂಗಳೂರು ಅನ್ನೋ ಎಮೋಷನ್ನು ಬೆಂಗಳೂರಲ್ಲಿ ಕೇಳೋದೇ ಒಂಥರ ಅದು ಬೇರೆ ಲೆವೆಲ್ಲು ನಡೀತಾನೇ ಇದೆ ಸೆಲೆಬ್ರೇಷನ್ನು. ನೀವು ಎಲ್ಲ ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಮಾಡಿರ್ತೀರಿ ಅಂತ ಡೆಫಿನೆಟ್ಲಿ ಗೊತ್ತಿದೆ. ಈ ಟೈಮಲ್ಲಿ ಇವತ್ತು ಹೆಂಗಾದರೂ ಮಾಡಿ ವೀಡಿಯೋ ಮಾಡಲೇಬೇಕು. ಸಿಕ್ಕಾಪಟ್ಟೆ ಒಂಥರ ಟೈಟ್ ಸಿಚುವೇಶನ್ಸ್, ಅದಕ್ಕೆ ನೀವು ಗಮನಿಸಿರ್ಬೋದು ಒಂದು ತಿಂಗಳಾದರೂ ವೀಡಿಯೋ ಬಂದಿಲ್ಲ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ವಿಪರೀತ ಕೆಲಸಗಳದು ಮಾಮೂಲಿ ಇದ್ದಿದ್ದೆ. ಬಟ್ ವಿಡಿಯೋ ಅಂತ ಕೂತ್ಕೋತಾ ಇದ್ದರೆ ಬೇರೆ ಇನ್ನೊಂದೇನೋ ಬಂದು ಪ್ರಯಾರಿಟಿ ತೊಗೊಳ್ಳೋದು. ನಾನು ಯಾವಾಗಲೂ ಹಿಂಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಈ ವಿಡಿಯೋ ಕೊನೆವರೆಗೂ ನೋಡಿ, ಒಂದು ಸರ್ಪ್ರೈಸ್ ಅಥವಾ ಏನು ಅಂತಂದರೆ ಅಟ್ಲೀಸ್ಟು ಎಲ್ಲ ಡೀಟೇಲ್ಸ್ ಬಗ್ಗೆ ಹೇಳ್ತೀನಿ, ನನ್ನ ಒಂದು ಪರ್ಸ್ನಲ್ ಡೀಟೇಲ್ಸು ಅಥವಾ ಖಾಸಗಿ ವಿಷಯಗಳು. ಇಷ್ಟು ದಿನ ಚಾನಲಲ್ಲಿ ಹೇಳದೇ ಇರೋದು, ನನ್ನ ಹೆಸರೂ ಕೂಡ ಎಲ್ಲೂ ರಿವೀಲ್ ಮಾಡಿಲ್ಲ, ಈ ವಿಡಿಯೋನಲ್ಲಿ ಹೇಳ್ತೀನಿ. ಅದೆಲ್ಲದಕ್ಕಿಂತ ಮುಂಚೆ ಇವತ್ತು ಫಸ್ಟು ಸೆಲೆಬ್ರೇಷನ್. ಒಬ್ಬ ಇನ್ನೂ ನೋಡಿ ಪಟಾಕಿ ಹೊಡಿತಾನೇ ಇದ್ದಾರೆ ಫುಲ್ಲು. ಯಾವ ರೇಂಜಲ್ಲಿ ಅಂದರೆ 18 ವರ್ಷದಿಂದ ಕಾದಿದ್ದು, 2008ರಲ್ಲಿ ಸ್ಟಾರ್ಟ್ ಆಗಿದ್ದಿದೆ IPL. ಇದರದ್ದೆಲ್ಲ IPL ನಡೆದು ಬಂದ ಹಾದಿ, RCB ನಡೆದು ಬಂದ ಹಾದಿ ಎಲ್ಲ ವಿಡಿಯೋಗಳನ್ನು ಮಾಡಿದ್ದೆ ನಾನು ಮುಂಚೆನೇ. ಬಟ್ ಈ ವರ್ಷದ ಸೀಸನ್ನು ಒಂಥರ ತುಂಬ ವಿಶೇಷ ಅಂತಲೇ ಹೇಳಬೇಕು. ಆಕ್ಷನ್ನಲ್ಲಿ ಯದ್ವಾ ತದ್ವಾ ಕಾನ್ಫಿಡೆನ್ಸು ಆ ಥರ ಎಲ್ಲ ಏನಿರಲಿಲ್ಲ. ಒಂದು ಓಕೆ ಬ್ಯಾಲೆನ್ಸ್ ಟೀಮು, DK ಏನೇನೋ ಸ್ಟ್ರಾಟಜಿ ಹಾಕಿ ಎಲ್ಲ ತೊಗೊಂಡಿದ್ದು. ಭುವನೇಶ್ವರ್ ಕುಮಾರು, ಕೃಣಾಲ್ ಪಾಂಡ್ಯ ಇವ್ರನ್ನ ಪಿಕ್ ಮಾಡಿದ್ಮೇಲೆ ಒಂದು ಹಂತಕ್ಕೆ ಖುಷಿಯಾಗಿ ಒಂದು ಆಸೆಗಣ್ಣು ಈ ಥರದ್ದೆಲ್ಲ ಬಂದಿತ್ತು. ಬಟ್ will Jacks ಬಿಟ್ಟಿದ್ದು ನನಗಿನ್ನೂ ಸಿಕ್ಕಾಪಟ್ಟೆ ಸಿಟ್ಟಿತ್ತು. ಟಿಮ್ ಡೇವಿಡ್ ಎಷ್ಟು ಮಟ್ಟಿಗೆ ಆ ಮನುಷ್ಯ ಈ ಸಲನೂ ಒಳ್ಳೆ ಟೈಮ್ ಕರೆಕ್ಟಾಗಿ ಪ್ಲೇ ಆಫ್ ಟೈಮಿಗೆ ಬರೋ ಅಷ್ಟರಲ್ಲಿ ಅಲ್ಲೋಗಿ ಅಲ್ಲಿ ನೀರಲ್ಲೆಲ್ಲ ಈಜು ಹೊಡೆದು ಫುಲ್ಲು ಬ್ಯಾಡದೇ ಇರೋ ಕೆಲಸ ಮಾಡಿ ಅತಿ ತರಲೆ ಮಾಡ್ಕೊಂಡು ಒಂಥರ ಚೇಷ್ಟೆ ಚೇಷ್ಟೆ ಮಾಡ್ಕೊಂಡು ಹಾಳು ಮಾಡ್ಕೊಂಡು ನೋಡಿ ಬೇಕಾದ ಟೈಮ್ಗೆ ಇದಾಗಲಿಲ್ಲ. ಬಟ್ ಏನೋ ಒಂದು ಅದೆಲ್ಲ ನೆಗೆಟಿವ್ಸ್ ಎಲ್ಲ ಮಾತಾಡೋದು ಏನಕ್ಕೆ, ಇವಾಗ ಪಾಸಿಟಿವ್ ಆಗಿ ಇವತ್ತಿನ ವಿಷಯ ಚಾಂಪಿಯನ್ಸ್ ಆದರು. ಎಲ್ಲರಿಗೂ ಗೊತ್ತು RCB ಅಂದರೆ ಎಮೋಷನ್, ಎಮೋಷನ್ ಅಂದರೆ viratkohli, viratkohli ಅಂದರೆ ಫ್ಯಾನ್ಸ್ಗೋಸ್ಕರ ಆಡ್ತಾ ಇದ್ದಿದ್ದ ಮನುಷ್ಯ. ಆ ಮನುಷ್ಯ ತನಗೋಸ್ಕರನೂ ಎಲ್ಲ ಥರದ ಕಪ್ಪುಗಳು, ಎಲ್ಲ ಕ್ರಿಕೆಟಲ್ಲೆಲ್ಲ ಮಾಡಬೇಕಾದಂಥ ಮೇರು ಪರ್ವತಗಳನ್ನೆಲ್ಲ ಹತ್ತಿ ಅದರ ಮೇಲೆಲ್ಲ ಫುಲ್ಲು ಕಾನ್ಕರ್ ಮಾಡಿ ಎಲ್ಲ ಆದ್ರೂ ಇದೊಂದು IPL ಅನ್ನೋದು ಒಂಥರ ಗಗನ ಕಸುಮವಾಗೇ ಹಂಗೆ ಉಳ್ಕೊಂಬಿಟ್ಟಿತ್ತು ಆ ಮನುಷ್ಯಂಗೆ. ಇವತ್ತು ಆ ಮನುಷ್ಯಂದು ಎಮೋಷನ್ಸು ಲಾಸ್ಟು ಒಂದು ಓವರಲ್ಲಿ ಅದು 4 ಬಾಲ್, ಲಾಸ್ಟ್ 4 ಬಾಲ್, 2 ಬಾಲ್ ಆದಮೇಲೆ ಅಳ್ತಾ ಕೂತ್ಕೊಂಡ್ಬಿಟ್ಟಿದ್ದಾರೆ ಆ ಮನುಷ್ಯ. ತಡೆಯೋಕ್ಕಾಗ್ತಾಯಿಲ್ಲ ಆ ಮನುಷ್ಯಂಗೆ. ಫಸ್ಟೇ ಹೇಳ್ತಾ ಇದ್ದಾರೆ ಆ ABDಗೆ ನಂಗೆ ಅಳು ಬರ್ತಾಯಿದೆ, ಆಗ್ತಾಯಿಲ್ಲ ಅಂತ. ಇಲ್ಲಿ ನಮಗೂ ಅದು ನೋಡಿ ಎಮೋಷನ್ ಹಂಗೇನೆ ಬರ್ತಾಯಿತ್ತು, ಮನೇಲಿ ತಡೆಯೋಕ್ಕಾಗ್ತಾ ಇರಲಿಲ್ಲ ಒಂಥರ. ಅದು 18 ವರ್ಷದಿಂದ ಕಾದಿದ್ದು. 18 ವರ್ಷದಿಂದ ಅನ್ನೋಕ್ಕಿಂತ ನನ್ನ ಪರ್ಸ್ನಲ್ಲಾಗಿ ನನ್ನ ಕಡೆಯಿಂದ ನಾನು ಒಂದು 9 ವರ್ಷದಿಂದ ಅಂತೂ ಕಾಯ್ತಾ ಇದ್ದಿದ್ದು ಡೆಫಿನೆಟ್ಲಿ ನಿಜ. ಯಾಕಂದರೆ 2016ರಲ್ಲಿ ಸೋತಿದ್ದು ಅದೊಂಥರ ವಿಪರೀತ ಒಂಥರ ಮನಸ್ಸಿಗೆ ಘಾಸಿ ಮಾಡಿಬಿಟ್ಟಿತ್ತು ಅಂತಾರಲ್ಲ, ಹಂಗಾಗೋಯ್ತು ನಮ್ಗೆ ಅವಾಗ. 2016ರಲ್ಲಿ ಯಾಕೆ ಪರ್ಸ್ನಲಿ ಏನಾಗಿತ್ತು ಅಂದರೆ, ಆ ಫೈನಲ್ಸು SRH ಮೇಲೆ ಆಡಿದ್ದು, ಆ ಡೇವಿಡ್ ವಾರ್ನರ್ ಮೇಲೆ ಆ ಗೇಮು ಅವತ್ತಿನ ದಿನ ಸ್ಟೇಡಿಯಮ್ಗೆ ಬೇರೆ ಹೋಗಿ ಅವತ್ತಿನ ದಿನ ಅಲ್ಲಿ ಕೂತ್ಕೊಂಡು ನೋಡಿದ್ದು ನಾನು. ಅವತ್ತು ಸೋತ್ಬಿಟ್ಟು ಆಚೆ ಬಂದಾಗ ಥರ ಬೇಜಾರಾಗ್ಬಿಟ್ಟು ಅವತ್ತಿಂದ ಪ್ರತಿ ವರ್ಷವೂ ಯಾವಾಗಪ್ಪ ಇವರು ಅದನ್ನು ಸೋಲಿನ ಅಳಸಾಕ್ಬಿಟ್ಟು ಗೆಲ್ಲೋದು ಯಾವಾಗ ಅನ್ನೋದು ತುಂಬ ಆಸೆಯಿಂದ ವರ್ಷ ವರ್ಷ ನೋಡ್ತಾಯಿದ್ವಿ. ಏನೇ ಆದರೂ ಈ ನನ್ನ ಮಗಂದು ಏನೋ ಒಂದು ನಮ್ಮ ಮ್ಯಾನೇಜ್ಮೆಂಟ್ಗಳು ಅವ್ರು ಪಿಕ್ ಮಾಡ್ತಾಯಿದ್ದಿದ್ದು ಆಗ್ತಾನೆ ಇರಲಿಲ್ಲ. ಈ ವರ್ಷ ಇವತ್ತಿನ ದಿನವೂ ಅದು ವೀಕ್ ಡೇ ಬೇರೆ, ವಿಪರೀತ ಎಲ್ಲ ಕೆಲಸಗಳು ಅದು ಇದು ಎಲ್ಲ ಮುಗಿಸಿ ಏನೋ ಒಂದೆಲ್ಲ ಫ್ರೀ ಮಾಡ್ಕೊಂಡು ಅಂತ ಕೂತ್ಕೊಂಡು ನೋಡಬೇಕಾದ್ರೆ ಎಲ್ಲರೂ ನೀವುಗಳು ಎಲ್ಲ ಭಾರಿ ಕಷ್ಟಪಟ್ಕೊಂಡು ತುಂಬ ಇದನ್ನು ಮಾಡ್ಕೊಂಡು ನೋಡಿರ್ತೀರಿ. ಇವತ್ತು ಸ್ಟಾರ್ಟ್ ಆದಾಗ ಎಲ್ಲ ಒಂಥರ ಅದೊಂಥರ ಟೆನ್ಷನ್ ವಿಷಯ. ನಾನು ಎಷ್ಟೊಂದು ಜನಕ್ಕೆ ಇವತ್ತು ವಿಪರೀತ ಫೋನ್ಗಳು ಅದು ಇದು ಬೆಳಗ್ಗೆಯಿಂದ ಅದು ಇದೆಲ್ಲ ನನ್ನ ಕಸಿನ್ಸು ಫ್ರೆಂಡ್ಸು ಎಲ್ಲರೂ ಫಾಲೋ ಮಾಡೋರು ಎಲ್ಲ cricket ಒಂಥರ ಸೇಮ್ ಟೇಸ್ಟ್ ಇಟ್ಕೊಂಡಿರೋಂಥವ್ರು ಎಲ್ಲ ಅವ್ರುಗಳೆಲ್ಲ ಫೋನ್ ಮಾಡ್ತಾನೇ ಇದ್ದರು, ಏನಪ್ಪ ಏನು ಮಾಡೋದು ಇವತ್ತು ಟೆನ್ಷನ್ನು, ನನಗೂ ಟೆನ್ಷನ್ ಗುರು, ಏನು ಮಾಡೋದು ಇದು ಹಿಂಗೆ ನಡೀತಾನೆ ಇದೆ. ಮುಂಚಿನ ಕಾಲದಲ್ಲಿ ನಾವು ಸಚಿನ್ ತೆಂಡೂಲ್ಕರ್ ಸೆಂಚುರಿ ಹೊಡಿಯೋಕ್ಕೆ ಟೆನ್ಷನ್ ಹಾಕೋತಾ ಇದ್ವಲ್ಲ, ಆ ರೇಂಜಿಗೆ ಟೆನ್ಷನ್ಗಳಾಗ್ತಾಯಿದೆ ಇವಾಗ. 90 ಆಗ್ತಿದ್ದಂಗೆ ಅದೊಂಥರ ಜಿಟರ್ಸ್ ಬಂದ್ಬಿಡೋದು, ಹಂಗಾಗ್ತಾ ಇದೆಯಲ್ಲ ಇವತ್ತು ಯಾಕೋ RCB ಕತೆ ಅದು ಎಲ್ಲನೂ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಆ ಕ್ವಾಲಿಫೈಯರ್ 2ನಲ್ಲಿ ಶ್ರೇಯಸ್ ಅಯ್ಯರ್ ಆಡಿದ ಇನ್ನಿಂಗ್ಸ್ ಮುಗಿಸಿ ಆ ಮನುಷ್ಯ ಇನ್ನೂ ಸೆಲೆಬ್ರೇಟು ಮಾಡ್ದೇ ಒಂಥರ ಇನ್ನೂ ಇದೆ ಅಂದ್ಬಿಟ್ಟು ಬಂದಿದ್ದು ಆ ಕನ್ವಿಕ್ಷನ್ ಇಟ್ಕೊಂಡು ಆ ಬಂದಾಗ ಒಂದು ಹಂತಕ್ಕೆ ಹೆದರಿಕೆ ಬಂದು ಕೂತ್ಕೊಂಡಿತ್ತು ಗುರು ನಮಗಂತೂ. ಅಯ್ಯೋ ಏನು ಮಾಡೋದು ಇದು, ಯಾಕೋ ಎಲ್ಲ ಸರಿ ಹೋಯ್ತು, ಮುಂಬೈಯೂ ಹೋದರು, GTನೂ ಹೋದರು, ಎಲ್ಲನೂ ಆಯಿತು, ಪಂಜಾಬು ನಾವು ಹೊಡೆದಿದ್ದೀವಿ ಅಂದ್ರೂ ಅದು ಯಾಕೋ ಆ ಶ್ರೇಯಸ್ ಅಯ್ಯರ್ ಇನ್ನಿಂಗ್ಸು ಒಂಥರ ಚುಚ್ತಾ ಇದೆಯಲ್ಲಪ್ಪ, ಏನು ಮಾಡ್ತಾರೋ ಇವ್ರುಗಳು ಅಂದ್ಕೊಂಡು ಅದೊಂದು ಟೆನ್ಷನಲ್ಲೇ ಸ್ಟಾರ್ಟ್ ಆಯಿತು. ಅದಕ್ಕೆ ತಕ್ಕನಂಗೆ ಟಾಸ್ ಯಾರು ಟಾಸ್ ಏನು ಮಾಡೋದು, ಟಾಸ್ ಗೆದ್ರೆ ಏನು ಮಾಡೋದು, ಫೀಲ್ಡಿಂಗ್ ತೊಗೊಳೋದ ಏನು ಅಂತೆಲ್ಲ ಲೆಕ್ಕ ಹಾಕ್ಕೊಂಡು ಎಲ್ಲ ಮಾತಾಡ್ತಾಯಿದ್ವಿ. ನಾನು ಅವಾಗ ಒಂದೇ ಹೇಳ್ತಾಯಿದ್ದೆ, ಇವತ್ತು ಸುಮ್ಮನೆ ಬೆಸ್ಟ್ ಕೆಲಸ ಟಾಸ್ ಸೋತ್ಬಿಡೋದು, ಯಾಕಂದರೆ ಅದು ಮಾಡಿಬಿಟ್ಟು ಅದು ತೊಗೊಂಡ್ರು ಇದು ತೊಗೊಂಡ್ರು ಆಮೇಲೆ ಟೆನ್ಷನ್ ಯಾಕೆ, ಅದಕ್ಕೆ ಅವ್ರು ಏನು ಕೊಡ್ತಾರೋ ಅವೆಲ್ಲ ಇಲ್ಲ. ಚಾಂಪಿಯನ್ಶಿಪ್ಪು ಚಾಂಪಿಯನ್ಸ್ ಆಗಿ ಗೆಲ್ಲಬೇಕು ಅಂತಂದರೆ ನೀನು ಬ್ಯಾಟಿಂಗ್ ಆಡೋ ಗೆಲ್ಲಬೇಕು, ಬೌಲಿಂಗ್ ಆದರೂ ಗೆಲ್ಲಬೇಕು, ಯಾವನೇ ಆಪೋನೆಂಟ್ ಬಂದರು, ಈಗ ಮುಂಬೈ ಬರ್ತಾರೆ ಅದೊಂದು ಹೆದರಿಕೆ, ಮುಂಬೈ ಬಂದರೂ ಗೆಲ್ಲಬೇಕು, ಎಲ್ಲರೂ ಯಾರು ಬಂದರೂ ಗೆಲ್ಲಬೇಕು. ಇಲ್ಲ ಚಾಂಪಿಯನ್ಸ್ ಆಗೋ ಸೀನೆಲ್ಲ ಇಲ್ಲ, ಬೇರೆ ಅದಕ್ಕೆಲ್ಲ ಬೇರೆ ಲೀಗಲ್ಲೇ ಹೊಡೆಸ್ಕೊಂಡು ಅಥವಾ ನಾಕೌಟಲ್ಲಿ ಹೋಗ್ತಾರೆ. ನೀನು ಚಾಂಪಿಯನ್ ಆಗಬೇಕಂದ್ರೆ ಇವಕ್ಕೆಲ್ಲ ಲೆಕ್ಕ ಹಾಕ್ಕೊಳ್ಳೋದು, ಎಲ್ಲದಕ್ಕೂ ಬಂದ್ಬಿಟ್ಟು ಆಟ ಆಡ್ಬೇಕು, ಹಂಗೆ ಇತ್ತು. ನಾನು ಅದಕ್ಕೆ ಟಾಸ್ ಓದ್ಬಿಟ್ರೆ ಒಳ್ಳೇದ, ನೋಡಿದ್ರೆ ಹಣೆ ಬರೋಕ್ಕೆ ಹಂಗೆ ಆಗೋಗ್ಬಿಡೋದ.
ಸೋತೇ ಬಿಟ್ಟರು. ಸರಿ, ಅಲ್ಲೇ ಒಂಥರ ಯಾಕೋ ಸೆಟ್ ಬ್ಯಾಕ್ ಅನ್ನೋ ಥರ. ಯಾಕಂದ್ರೆ ಅವ್ನು ಬೇರೆ ಒಂದು ರಜತ್ ಪಾಟೀದಾರ್ ಬೇರೆ ಹೇಳಿದ್ರು, ಓ ನಾವು ಫೀಲ್ಡಿಂಗೇ ಮಾಡ್ತಾಯಿದ್ವೋ ಏನೋ ಹಂಗೆ ಅಂದ್ಕೊಂಡು. ಸರಿ, ಇಲ್ಲಿ ನೋಡಿದ್ರೆ ಏನು ಕತೆ, ಸ್ಟಾರ್ಟ್ ಅದೊಂಥರ ಬ್ಲಿಸ್ಟ್ರಿಂಗ್ ಸ್ಟಾರ್ಟು ಆ ಥರ ಎಲ್ಲ ಆಗಲಿಲ್ಲ. ಯಾಕಂದರೆ ಅದು ಮಿಕ್ಸ್ಡ್ ಸಾಯಿಲ್ ಪಿಚ್ಚು ಅದು ಇದೆಲ್ಲ ಕೊಟ್ಟಿದ್ದರು. ಇವು ಬ್ಯಾಟಿಂಗ್ ವಿಕೆಟು ಅಂತಲೇ ಹೇಳ್ತಾಯಿದ್ರು. ಬಟ್ ಇವ್ರು ಸಿಕ್ಕಾಪಟ್ಟೆ ಕಾಶಿಯಸ್ ಅನ್ನೋ ಥರ ಟೀಮ್. ಇವರು ಫಿಲ್ ಸಾಲ್ಟು ಅಸಾಲ್ಟ್ ಸ್ಟಾರ್ಟ್ ಅಂತೂ ಆಗಿತ್ತು. ಒಳ್ಳೆ ಆಕ್ಸಲರೇಷನ್ ಬರ್ತಾಯಿದೆ ಅನ್ನೋ ಟೈಮಲ್ಲಿ ಔಟ್ ಆಗಿದ್ದು. ಮತ್ತು ಒಂಥರ ಕೊಹ್ಲಿ ಒಂಥರ ಶೆಲ್ಲಲ್ಲಿ ಆಡಿದ್ದು, ಚೆನ್ನಾಗಿ ಆಡಿದ್ರು ಗುರು. 43 ಒಳ್ಳೆ ಕ್ರೂಷಿಯಲ್ ಇನ್ನಿಂಗ್ಸು, ಚೆನ್ನಾಗಿ ರನ್ ಬಂತು, ಸುತ್ತ ಜನ ಆಡ್ತಾಯಿದ್ರು. ಬಟ್ ಎಲ್ಲೂ ಬಿಗ್ ಪಾರ್ಟ್ನರ್ಶಿಪ್ ಬರೋಕ್ಕಾಗಲಿಲ್ಲ. ಫುಲ್ ಒಂಥರ ಟೆನ್ಷನ್ ಆಗೋಕ್ಕೆ, ಒಂಥರ ಏನೋ ಸಿಕ್ಕಾಪಟ್ಟೆ ಖುಷಿಯಾಗಿ ಆಗ್ತಾಯಿದೆ ಅನ್ನೋ ಥರ ಇನ್ನಿಂಗ್ಸ್ ಅಂತೂ ಆಗಲಿಲ್ಲ. ಎಲ್ಲರೂ ನೋಡಿರ್ತೀರಿ, ನಿಮಗೂ ಹಂಗೆ ಅನಿಸಿರ್ಬೋದು ಅಂತ ನಾನು ಅನ್ಕೊತೀನಿ. ಒಂಥರ ಯಾಕೋ ಎಲ್ಲೂ ಕ್ಲಿಕ್ಕೇ ಆಗ್ತಾಯಿಲ್ವಲ್ಲ ಗುರು. ಯಾರು 50 ಹೊಡಿಲಿಲ್ಲ. ಒಂದು ಹಂತಕ್ಕೆ ಜಿತೇಶ್ ಶರ್ಮಾ ಬಂದು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಬಂತು ಗುರು ಒಂಚೂರು ರನ್ಗಳು. ಆ ಮನುಷ್ಯನದು ಅದು ಪಾರ್ಟ್ನರ್ಶಿಪ್ಪು ಇನ್ಕ್ರೀಸ್ ಆಗಲಿಲ್ಲ. ಒಂಥರ ಹಿಂಗೆ ಆಗ್ತಾಯಿದೆಯಲ್ಲಪ್ಪ, ಏನು ಮಾಡೋದು. ನೆಕ್ಸ್ಟು ಆ ರೊಮಾರಿಯೋ ಶೆಪರ್ಡು ಆ ಮನುಷ್ಯನಾರು ಬಂದು ಹೊಡಿತಾರ ನೋಡಿದ್ರೆ ಎಲ್ಲೂ ಕ್ಲಿಕ್ ಆಗಲಿಲ್ಲ. ಲಾಸ್ಟ್ ಎರಡು ಓವರ್ ಅಂತೂ ಓಂ ನಮಃ ಶಿವಾಯ ಆಗುತ್ತೆ. ಹೆಂಗೋ 200 ಹೋಗ್ಬಿಡುತ್ತೇನೋ. ಬಟ್ ಈ ಫೈನಲ್ಸು ಈ ಥರ ಕ್ರಂಚ್ ಗೇಮ್ಸು ಅಥವಾ ಚಾಂಪಿಯನ್ಶಿಪ್ ಗೇಮ್ಸಲ್ಲಿ ಒಂದು 10-15 ರನ್ ಎಕ್ಸ್ಟ್ರಾ ಅಂತ ಇಟ್ಕೋಬೋದು. ಯಾಕಂದರೆ ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ಒಂದು ಸ್ಕೋರ್ ಬೋರ್ಡ್ ಪ್ರೆಷರ್ ಅನ್ನೋದನ್ನು ಒಂದು 10 ರನ್ನು ಎಕ್ಸ್ಟ್ರಾ ಆ್ಯಡ್ ಮಾಡುತ್ತೆ. ಒಂದು 200 210 ಅಂದ್ಕೊಂಡಿದ್ದಿದ್ರೆ ಸಖತ್ತು ಇದು ಅಂದ್ಕೊಂಡು ಅಂತ ಇದ್ವಿ. ನೋಡಿದ್ರೆ 190ಕ್ಕೆ ಕಚ್ಕೋತು. ಅದ್ರ ಕೊನೆಯಲ್ಲಿ ವಿಕೆಟ್ ಬೇರೆ ಹೊಟ್ಟೋಯ್ತು. ಸರಿ, ಇನ್ನೇನಪ್ಪ ತತ್ತರಿಕೆ, ಒಂಥರ ಮೊಮೆಂಟಮ್ಮೂ ಬರಲಿಲ್ಲ, ಎಲ್ಲ ಹಂಗೆ ಅದು. ಬಟ್ ಏನೋ ಒಂದು ಪಾಸಿಟಿವ್ ಸೈಡು, ಓಕೆ, ಬೌಲಿಂಗು ನಮ್ಮದು ಖತರ್ನಾಕಾಗೇ ಇದೆ, ಎಲ್ಲರೂ ಒಳ್ಳೆ ಫಾರ್ಮಲ್ಲೇ ಇದ್ದಾರೆ, ಬೌಲಿಂಗ್ ಮಾಡ್ತಾರೆ. ಹೇಜಲ್ವುಡ್ ಇರೋದು, ಆ್ಯಂಡ್ ಹೇಜಲ್ವುಡ್ ಅಂತ ಮನುಷ್ಯ, ಆ ಮನುಷ್ಯಂದು ಗೊತ್ತಲ್ಲ, ಅವ್ರದ್ದು ಇತಿಹಾಸದಲ್ಲಿ ಆಡಿರೋ ಫೈನಲ್ ಒಂದೂ ಸೋತಿಲ್ಲ ಆ ಮನುಷ್ಯ. ಸೊ ಇವತ್ತು ಏನೋ ಒಂದು ಮಾಡ್ತಾರೆ ಅಂತ ಒಂದು ಆಸೆ. ಅದರಲ್ಲಿ ನೋಡ್ತಾ ಕೂತ್ಕೊಂಡು ನೋಡಿದ್ರೆ ಫಸ್ಟ್ ಫಸ್ಟ್ ವಿಕೆಟು ಬರಲಿ, ಏನಪ್ಪ ಪವರ್ ಪ್ಲೇ ವಿಕೆಟೇ ಬರಲ್ವಾ ಅನ್ನೋಂತಿದ್ದಾಗ ಸದ್ಯ ದೇವ್ರ ದಯೆಯಿಂದ ಔಟ್ ಆಗಿದ್ದು ಆ ಪ್ರಿಯಾಂಶ್ ಆರ್ಯ. ಅಯ್ಯೋ, ಅದಕ್ಕೆ ಮುಂಚೆ ಆ ಶೆಫರ್ಡ್ ಕ್ಯಾಚ್ ಬಿಟ್ಟಾಗ ತಲೆ ಗಿಮ್ಮನ್ಬಿಡ್ತು. ಅಯ್ಯೋ, ಹಿಂಗೆ ಬಂದಿದ್ದು ಹಿಂಗೆ ಹೋಯ್ತಲ್ಲ. ಪ್ರಭ್ ಸಿಮ್ರನ್ ಬೇರೆ, ಆ ಪ್ರಭ್ ಸಿಮ್ರನ್ ಏನಾದ್ರು ನಿಂತ್ಕೊಂಡು ಆ ಮನುಷ್ಯ ಇವತ್ತೇನಾದರೂ ಒಂದು ಹಂತಕ್ಕೆ ಎತ್ಬಿಟ್ಟಿದ್ದಿದ್ರೆ ಆ ಮನುಷ್ಯ ಇನ್ನೊಂದು 4-5 ಓವರ್ ಇದ್ದ ಅಂದಿದ್ರೆ ಆ ಮನುಷ್ಯ ಎಲ್ಲಿಗೋ ಹೊಡೆದಿರೋದು. ಅವತ್ತು ಹಂಗೇನಾರು ಆಗಿತ್ತು ಅಂದ್ರೆ ಇವತ್ತು ಡೆಫಿನೆಟ್ಲಿ ಶೆಫರ್ಡ್ಗೆ ಊಟನೂ ಇಲ್ಲ, ಬಿಸ್ಕೆಟು ಕೊಡ್ತಾ ಇರಲಿಲ್ಲ ರಾತ್ರಿ ಅನ್ಸುತ್ತೆ. ಅಪ್ಪ, ಟೆನ್ಷನ್ ಹೆಂಗಾಗೋಯ್ತು. ಆಮೇಲೆ ಆ ಪ್ರಭ್ ಸಿಮ್ರನ್ 25ಕ್ಕೋ 24ಕ್ಕೋ ಔಟ್ ಆದಮೇಲೆ ಆವಾಗ ನೋಡಬೇಕಾಗಿತ್ತು, ಹೋಗ್ಬಿಟ್ಟು ಶೆಫರ್ಡು ಪಾ ನಮಸ್ಕಾರ ಅಂದ್ಬಿಟ್ಟು ಎಲ್ಲ ಸಾರಿ ಅಂದ್ಬಿಟ್ಟು ಎಲ್ಲ ಭುವನೇಶ್ವರ್ಗೆಲ್ಲ ಹೇಳ್ತಾ ಇದ್ದ. ಇಲ್ಲ ಅಂದಿದ್ರೆ ಹೋಗ್ಬಿಟ್ಟಿತ್ತು ಅದು. ಅದೊಂಥರ ಕ್ಯಾಚ್ ಬಂದಿದ್ದು, ಆ ಕ್ಯಾಚೆಲ್ಲ ಹಿಡಿಬೇಕಾಗಿತ್ತು, ಅದು ಹಿಡೀಲಿಲ್ಲ. ಬಟ್ ಎಲ್ಲದಕ್ಕಿಂತ ಅದಕ್ಕೆ ಕಾಂಪನ್ಸೇಟ್ ಮಾಡೋಕ್ಕೆ ಶೆಫರ್ಡು ಶ್ರೇಯಸ್ ಅಯ್ಯರ್ ವಿಕೆಟ್ ಎತ್ತಿದ್ದು. ಆ ವಿಕೆಟ್ ಹೋದಾಗ ಅದೇನೋಪ್ಪ ಆ ಟೈಮಲ್ಲಿ ಕರೆಕ್ಟಾಗಿ ಅದು ಸೇಮು ಲಾಸ್ಟ್ ಮ್ಯಾಚ್ ಪಂಜಾಬ್ ಮೇಲೆ ಆಡಿದಾಗ ಹೇಸಲ್ವುಡ್ ಮಾಡಿದ ಬಾಲ್ನೇ ಮಿಮಿಕ್ ಮಾಡು ಅಷ್ಟೇ ಅಂತ ಹೇಳಿ ಕಳಿಸಿದ್ರು ಅಂತ, ಅದೇ ಥರ full outside the off stump short ಮಿಡ್ಡಲ್ಲಿ ಒಂಥರ ಶಾರ್ಟ್ ಲೆಂತೇ ಹಾಕಿದ್ದು ಅನ್ಸುತ್ತೆ. ಫುಲ್ ಶಾರ್ಟ್ ಲೆಂತ್ ಬೌನ್ಸು ಹಂಗೆ ಹೋಯ್ತು ಅದು ಸಖತ್ತಾಗಿ ವಿಕೆಟ್. ಅದು ಶ್ರೇಯಸ್ ಅಯ್ಯರ್ ವಿಕೆಟ್ ಹೋಗ್ತಿದ್ದಂಗೆ ಫಸ್ಟ್ ಇವ್ರು ಮೂರು ಜನ ಎತ್ಬಿಟ್ರೆ ಏನೋ ಒಂದು ಆಗುತ್ತೆ ಅಂದ್ಕೊಂಡೆ ನೋಡ್ತಾ ಇದ್ದಿದ್ದು. ಇಂಗ್ಲೀಷ್ ಬೇರೆ ಭಯ ಹತ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆವಾಗ ಬಂದಿದ್ದು ಗುರು ಇವರು ಪಾಂಡ್ಯ ಕೃಣಾಲ್ ಪಾಂಡ್ಯ ಬಂದು ಎಲ್ಲಿ ಗುರು ಫಸ್ಟ್ ಮ್ಯಾಚು ಸೀಸನ್ನಲ್ಲಿ GT ಮೇಲೆ ಅಲ್ಲೂ player of the match, last match finals player of the match, ಮುಗೀತು. ನಾನು ಮಾಡಿರೋದು ಇಡೀ ಸೀರೀಸ್ ಆ ಮನುಷ್ಯ ತಂದಿದ್ದ ಬ್ಯಾಲೆನ್ಸು ಟೀಮ್ಗೆ, ಆ ಮನುಷ್ಯಂಗೆ ಹೆವಿ ಕ್ರೆಡಿಟ್ ಕೊಡಬೇಕು. ಆ ಮನುಷ್ಯ ಮತ್ತು ಅವನ ತಮ್ಮ ಆಡೋದನ್ನು ಅಷ್ಟೇ, ಅವರಿಬ್ಬರು ಪಾಂಡ್ಯ ಬ್ರದರ್ಸು ಬೇರೆ ಲೆವೆಲ್. ಅವರಿಬ್ಬರು ಸೇರಿದ್ರು ಅದೇ ಹೇಳ್ತಾ ಇದ್ರು ಇವತ್ತು ಪೋಸ್ಟ್ ಮ್ಯಾಚಲ್ಲೆಲ್ಲ, ನಾವಿಬ್ಬರು ಸೇರ್ಕೊಂಡ್ರೆ ಏನೋ ಒಂದು 11-12 ಟ್ರೋಫಿ ಇಟ್ಟಿದ್ದೀವಿ ಆಲ್ಮೋಸ್ಟ್ ಅನ್ನೋ ರೇಂಜ್ಗೆ. ಸಖತ್ತಾಗಿ ಆಡಿದೆ. ಸ್ಟ್ರೀಟ್ ಸ್ಮಾರ್ಟ್ನೆಸ್ ಅಂತಾರಲ್ಲ ಅದು ಆ ಮನುಷ್ಯನಲ್ಲಿ. ಆ cricket ಗೆ ಆ ಟೈಮಲ್ಲಿ ಮೊಮೆಂಟಲ್ಲಿ ಏನೇನು ಹಾಕ್ಬೇಕು, ಹೆಂಗೆ ಹಾಕ್ಬೇಕು, ಸ್ಲೋ ಹಾಕ್ಬೇಕಾ ಏನು, ಆ ಟೈಮಲ್ಲಿ ಫುಲ್ಲು ಫಾಸ್ಟು ಬೌನ್ಸು ಯಾರ್ಕರ್ಲಿ ಅಂತ ಎಲ್ಲ ಹಾಕ್ಬಿಡುತ್ತೆ ಆ ಮನುಷ್ಯ. ಇವತ್ತು ಆಡಿದ್ದು ಆ ಎಕಾನಮಿನಲ್ಲಿ 2 ವಿಕೆಟು ಗೋಲ್ಡ್, ಅದು ಜೆಮ್ ಆಫ್ ಎ ಗೇಮ್ ಇವತ್ತು. ಏನು ಖುಷಿ ಆಯಿತು ನಿಜವಾಗ್ಲೂ. ಶ್ರೇಯಸ್ ಅಯ್ಯರ್ ಔಟಾಗಿ ಇಂಗ್ಲೀಷ್ ಔಟ್ ಆದಾಗ ಕಿರ್ಚಿದೀವಿ ಅಂದರೆ ಕೇಳಂಗಿಲ್ಲ, ಇಲ್ಲಿ ಎಲ್ಲ ಇಡೀ ಏರಿಯಾ ಇದಾಗ್ಬಿಟ್ಟಿರ್ಬೇಕನ್ಸುತ್ತೆ. ಯಪ್ಪ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಇದಿನ್ನು ನಮ್ಮ ಪ್ರಾಬಬ್ಲಿ ಈ 18 ವರ್ಷ ಕಾದಿರೋದಕ್ಕೆ ಇವತ್ತು ರಾತ್ರಿ ನಿದ್ದೆ ಅಂತೂ ಬರೋಲ್ಲ. ಇರೋ ಬರೋ ವೀಡಿಯೋಗಳು ಅದು ಇದು ನೋಡಿಕೊಂಡು ಮತ್ತೆ ಮತ್ತೆ ಹೈಲೈಟ್ಸು ಅವೆಲ್ಲ ಸೆಲೆಬ್ರೇಷನ್ಸು ಎಲ್ಲ ನೋಡಿಕೊಂಡು ಇನ್ನೂ ಬೆಂಗಳೂರಲ್ಲಂತೂ ಎಲ್ಲ ಕಡೆ ಇನ್ನೂ ಪಟಾಕಿ ಗಿಟಾಕಿ ಹೊಡಿತಾನೇ ಇದ್ದಾರೆ. ನನಗೂ ಎಲ್ಲ ಸಂಜೆ 1:30ಗೆ ಅಲ್ಲೆಲ್ಲ ರಾಮೇಶ್ವರಂ ಕೆಫೆ ಅಲ್ಲಿ ಇಲ್ಲಿ ಏನೇನೋ ಹಾಕ್ತಾರೆ. 4-5 ಅವರಿಂದ ಏನೋ ತಿಂದು ಬೇರೆ ಇಲ್ಲ, ನಾನ್ ವೆಜ್ ಅದು ಬೇರೆ ಸಮಸ್ಯೆ. ಒಂದು ಸ್ವಲ್ಪ ಹೊತ್ತು ತಿನ್ನಿಲ್ಲ ಅಂತಂದರೆ ಮತ್ತೆ ಹೊಟ್ಟೆ ಹಸಿಯೋಕೆ ಸ್ಟಾರ್ಟ್ ಆಗುತ್ತೆ. ಏನಾರು ತಿನ್ನೋಣ ಅಂತ ನಮಗೆ ಹೆವಿ ಟ್ರಾಫಿಕ್ ಎಲ್ಲ ಕಡೆ ಜಾಮ್ ಆಗೋಗ್ಬಿಟ್ಟಿದೆ ಅಂತ ಎಲ್ಲ ವೀಡಿಯೋಗಳೆಲ್ಲ ಬರ್ತಾಯಿದೆ. ಅದಕ್ಕೆ ಎಲ್ಲೂ ಬೇಡ ಗುರು, ಮನೇಲೇ ಒಂಚೂರು ಪುಳಿಯೋಗರೆ ಕಲ್ಸ್ಕೊಂಡು ತಿನ್ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದೀನಿ ಸುಮ್ಮನೆ, ಇನ್ನೇನು ಮಾಡೋದು ಅಂತ. ಸರಿ, ಆ ರೇಂಜ್ಗೆ ನಡೀತಾ ಇದೆ ಸೆಲೆಬ್ರೇಷನು, ಖುಷಿ. ನಾಳೆ ಬೆಳಗ್ಗೆ 8:30ಗೂ ಏನೋ ಇದಂತೆ. ಇನ್ನೂ ಖುಷಿಯಾದ ವಿಚಾರಗಳು, ABD ಬಂದು ನಿಂತಿದ್ದಿದ್ದು, ಕ್ರಿಸ್ ಗೇಲ್ ಪಂಜಾಬ್ಗೂ ಆಡಿದರು, RCB full ಎಲ್ಲ ಇದು ಪಗಡಿ ಎಲ್ಲ ಹಾಕ್ಕೊಂಡು ಪಂಜಾಬ್ ಥರ RCB ಥರ ಜರ್ಸಿನೂ RCB Jersey ಹಾಕ್ಕೊಂಡು ಇದೇ ಥರ ಹಾಕೊಂಬಂದಿದ್ರು. ABDನೂ ಫಸ್ಟ್ ಕಾಮೆಂಟ್ರಿ ಬೇರೆ ಇದ್ದಾರೆ, ಅವರು ಬಂದರು. ಆಮೇಲೆ ನೋಡಿದ್ರೆ ಜರ್ಸಿನೂ ಹಾಕ್ಕೊಂಡು ಫುಲ್ ನಿಂತ್ಕೊಂಡು ಅವರೂ ಎಲ್ಲ ಕಪ್ ಇಟ್ಕೊಳ್ಳೇಬೇಕು ಅಂತ ಕೊಹ್ಲಿ ಮಾತಾಡಿದ್ದು ಪೋಸ್ಟ್ ಮ್ಯಾಚು ಇಂಟರ್ವ್ಯೂ ಕೊಟ್ಟರು ಹೇಡನ್ಗೆ. ಆದರೆ ನೋಡಿ ನೀವೆಲ್ಲ ಎಲ್ಲ ಕಡೆ ಬಂದಿರುತ್ತೆ ಈಗಾಗಲೇ, ನಾನು ರೆಕಾರ್ಡ್ ಮಾಡಿದ್ದೀನಿ.
ಏನು ಮಾತಾಡಿದ್ದು, ಎಂಥ ಇದು ಏನೇ ಮಾತಾಡಿದ್ರು ಇಂಥ IPL ಅಷ್ಟು ವರ್ಷದಿಂದ ಗೆದ್ದು ಅಷ್ಟು ಎಮೋಷ್ನಲ್ ಆಗಿ ಎಲ್ಲನೂ ಆಗಿ ಇಂಪಾರ್ಟೆನ್ಸ್ ಅಂತೂ ಇದೆ ನನಗೆ IPL ಬಗ್ಗೆ. ಬಟ್ ಟೆಸ್ಟ್ cricket ಬಗ್ಗೆ ನೀವು ಮಾತಾಡಿದಾಗ ಏನು ಅನಿಸುತ್ತೆ ಅಂತ ಹೇಳನ್ ಕೇಳಿದಾಗ ಹೇಳಿದ್ದು ಕೊಹ್ಲಿ, ಇದು ಏನೇ ಆಡೋದು ನಾನು ಒಂದು 5 ಲೆವೆಲ್ಸ್ ಟೆಸ್ಟ್ cricket ಗೆ ನಾನು ಇದನ್ನು ಡೌನ್ ಅಂತಲೇ ಇಡೋದು. ಯಾಕಂದರೆ ಟೆಸ್ಟು ಬೇರೆ ಲೆವೆಲ್ಲೇ. ಎಲ್ಲ ಯಂಗ್ಸ್ಟರ್ಸ್ಗೂ ನಾನು ಅದನ್ನೇ ಅಡ್ವೊಕೇಟ್ ಮಾಡ್ತೀನಿ. ಎಲ್ಲ ಟೆಸ್ಟ್ cricket ನ ನೀವು ತುಂಬ ಇದಾಗಿ ತೊಗೊಳ್ಳಿ, ಸೀರಿಯಸ್ಸಾಗಿ ತೊಗೋಬೇಕು. ಯಾಕಂದರೆ ಅದು ಬೇರೆ ಥರದ್ದು ರಿಯಲ್ cricket ಫಾರ್ಮ್ಯಾಟು. ಅದನ್ನು ಹೇಳಿದ್ರು. ಅದು ನಿಜವಾಗ್ಲೂ ಭಾರಿ ಖುಷಿಯಾದಂಥ ವಿಚಾರ. ಅದರ ಆ ಇಂಟರ್ವ್ಯೂ ಭಾಳ ಚೆನ್ನಾಗಿದೆ, ಅದನ್ನು ನೋಡಿ ಹೇಡನ್ ಜೊತೆ ಮಾತಾಡಿರೋದು. ಅದು ಬಿಟ್ಟರೆ ಶ್ರೇಯಸ್ ಅಯ್ಯರು ಪೋಸ್ಟ್ ಮ್ಯಾಚ್ ಮಾತಾಡ್ಬೇಕಾದ್ರೆ ನಂಗೆ ಒಂದು ಆಶ್ಚರ್ಯ ಆಯಿತು. ಸೊ ಒಂಥರ ಮನಪೂರ್ವಕವಾಗಿ ಅಥವಾ ಒಂಥರ ಮುಕ್ತ ಮನಸ್ಸಿನಿಂದ RCB ಗೆದ್ದರು ಅವರು ನಿಜವಾಗ್ಲೂ ಇವತ್ತು they were inch ahead of us, ಒಂಥರ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ಅವ್ರಿಗೆ ಕೃತಜ್ಞತೆ ಅಂತ ಆ ಥರ ಒಂಥರ ಮನಪೂರ್ವಕವಾಗಿ ಅಥವಾ ಮುಕ್ತವಾದ ಮನಸ್ಸಿನಿಂದ ಅಂತೂ ಹೇಳಲಿಲ್ಲ. ಓಪನ್ ಮೈಂಡೆಡಾಗಿ ಮನುಷ್ಯ ಮಾತಾಡಲಿಲ್ಲ. ಒಂಥರ ಬೇಜಾರಲ್ಲಿದ್ದರು ಎಲ್ಲ ಸರಿ. ಕೃಣಾಲ್ ಪಾಂಡ್ಯಂಗೆ ಆಡಿದ್ದು, ಕೃಣಾಲ್ ಪಾಂಡ್ಯ ಅವ್ರದ್ದು ಎಳ್ದಾಕೊಂಬಿಟ್ರು ಮ್ಯಾಚ್ನ ಅಂತ ಅದನ್ನೆಲ್ಲ ಕಂಗ್ರ್ಯಾಚುಲೇಟ್ ಮಾಡಿದ್ರು. ಬಟ್ ಕೊಹ್ಲಿನ ಕಾಲ್ಔಟ್ ಮಾಡಿ ಆ ಮನುಷ್ಯ ಕಾದಿದ್ದಕ್ಕೆ ಅವ್ರಿಗೂ ಖುಷಿಯಾಗಿದೆ. ಕೊಹ್ಲಿನ ಕಾಲ್ಔಟ್ ಎಲ್ಲ ಮಾಡೋಂಥದ್ದು ಏನಿರಲಿಲ್ಲ ಅನಿಸುತ್ತೆ. ಬಟ್ ಅಂದ್ರೂ RCBಗೆ ಆ್ಯಸ್ ಎ ಟೀಮ್ ನಾನು I congratulate ಅಂತ ಏನೋ ಒಂದು ಮಾತು ಹೇಳ್ತಾರೆ ಅಂತ ನಾನು ನೋಡ್ತಾ ಇದ್ದೆ, ಅದು ಹೇಳಲಿಲ್ಲ. ಆಮೇಲೆ ಎಲ್ಲ ವರ್ಷ ಕಾಯ್ತಾ ಇದ್ನಪ್ಪ, ಕಪ್ ಮೇಲೆ ಹಿಂಗೊಂದು ಪ್ರಿಂಟ್ ಮಾಡಿಬಿಟ್ಟು ಹಿಂಗೆ ತೆಗಿಯೋರಲ್ಲ ಎಲ್ಲ. ಹೋದ ವರ್ಷ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂತಲ್ಲ, ಅದು CSK ಅಂತ ನಾವು ಎಲ್ಲ ಸಲನೂ ಸೋತಾಗ ಆಪೋನೆಂಟ್ ಟೀಮ್ ಬರೆಯೋದು ಅದನ್ನು ಸ್ಟಿಕ್ಕರ್ ತೆಗಿಯೋದೇ ನೋಡ್ತಾ ಇದ್ವಿ. ಈ ಸಲ ನಮ್ಮದು ಬರುತ್ತೆ ಅಂತ ನಾನು ಕಾಯ್ಕೊಂಡು ಕೂತಿದ್ದೆ, ಅದೇನೋ ನಮ್ಮದು ಬರಲೇ ಇಲ್ಲಪ್ಪ. ಅದೇನು ಬಂತು, ನೀವೇನಾದ್ರು ನೋಡಿದ್ರ ಅದನ್ನೇನಾದ್ರು ಇದ್ರೆ ಲಿಂಕ್ ಗಿಂಕ್ ಹಾಕಿ ನಾವು ಒಂಚೂರು ನೋಡ್ಕೋತೀನಿ. ಒಟ್ಟು ಅದೆಲ್ಲ ಒಂದು ಮಜಾ ಅಂತೂ ಇತ್ತು. ಬಟ್ ಶ್ರೇಯಸ್ ಅಯ್ಯರು ಒಂದು ಬೇರೆ ಹಂತಕ್ಕೆ ತಲುಪ್ತಾ ಇದ್ದಾರೆ cricket ಲ್ಲಿ. ಆ ಮನುಷ್ಯಂದು ಏನೇನೋ ಇದ್ದಿರ್ಬೋದು, ಅದು ಟೆಸ್ಟ್ ಆಡಲ್ಲ ಅದು ಇದು ಅಂತೇಳಿ, ಅದು ಕಾಂಟ್ರಾಕ್ಟಲ್ಲಿ ಏನೇನೋ ಕಿರಿಕಾಗಿ ಆಮೇಲೆ ನ್ಯಾಷನಲ್ ಟೀಮಲ್ಲಿ ಇವಾಗ ಮತ್ತೆ ಸೆಂಟ್ರಲ್ ಕಾಂಟ್ರಾಕ್ಟಿಗೆ ಮತ್ತೆ ಏನೋ ತೊಗೊಂಡಿದ್ದಾರೆ. ಬಟ್ ಟೆಸ್ಟ್ ಟೀಮ್ಗೆ ತೊಗೊಳ್ಳೋದೇ ಕ್ಯಾಪ್ಟನ್ಸಿ. ಬಟ್ ಒಂಥರ ಬೇರೆ ಲೆವೆಲ್ ಮೆಚೂರ್ಡ್ ಕ್ರಿಕೆಟರ್ ಆ ಮನುಷ್ಯ. ಕ್ಯಾಪ್ಟನ್ಸಿಗೆ ಒಳ್ಳೆ ಮೆಟೀರಿಯಲ್ ಅಂತಲೇ ಹೇಳಬೇಕು. ಇವತ್ತು ಸೋತಿದ್ದು ನಿಜವಾಗ್ಲೂ ಆ ಮನುಷ್ಯಂಗೂ ಸರಿಗೆ ಹರ್ಟಂತೂ ಆಗಿರುತ್ತೆ. ಬಟ್ ಎಲ್ಲಿವರೆಗೂ ತೊಗೊಂಬಂದರು ನೋಡಿ, ಆ KKRನ ಹೋದ ಸಲ ಗೆಲ್ಲಿಸಿ ಈ ಸಲ ಇದನ್ನೂ ಫೈನಲ್ಸ್ಗೆ ಆಲ್ಮೋಸ್ಟ್ ಇನ್ನೇನು ಲಾಸ್ಟ್ ಓವರಲ್ಲಿ ಎಲ್ಲ ಬಾಲು 6 4 ಎಲ್ಲ ಹೊಡಿತಾ ಇದ್ರು ಗುರು. ಲಾಸ್ಟ್ ಫೋರಲ್ಲಿ ಅವ್ನು ಶಶಾಂಕ್ ಒಂದು ಕೈಲೂ ಲಾಸ್ಟ್ ಬಾಲು 6, ಇನ್ನೇನಾರು ಕತೆನಾ ಅಂತಾರೆ. ಬಟ್ ನಾವು ಅದಕ್ಕೆ ಕೇರೆ ಮಾಡ್ತಾಯಿಲ್ಲ. 4 ಬಾಲು, ಲಾಸ್ಟ್ 4 ಬಾಲು ಫುಲ್ ಸೆಲೆಬ್ರೇಷನ್ ಅಷ್ಟೇ ಆಗ್ತಾಯಿದ್ದಿದ್ದು. ಒಂದೊಂದು ಏನು ಅಯ್ಯೋ.
ಭಾರಿ ಖುಷಿಯಾದಂಥ ವಿಚಾರ. ಇಡೀ ವರ್ಷ ಪೂರ್ತಿ ಸೆಲೆಬ್ರೇಟ್ ಮಾಡಬೇಕು, ಮಾಡೇ ಮಾಡ್ತಾರೆ. ವರ್ಷ ಪೂರ್ತಿ ಇದಕ್ಕೆ ತಕ್ಕನಂಗೆ ಇದಕ್ಕೆ ಸಂಬಂಧಪಟ್ಟಿದ್ದು ಏನೋ ಒಂದು ವಿಡಿಯೋ ಅದು ಇದು ಬರ್ತಾನೆ ಇರುತ್ತೆ. ನಾವಂತೂ ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ತಾನೆ ಇರ್ತೀವಿ. ಆ್ಯಂಡ್ ವೆರಿ ಮಚ್ ಡಿಸರ್ವಿಂಗ್, ಅಷ್ಟು ವರ್ಷದಿಂದ ಕಾದಿರೋದಕ್ಕೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಅದು ನಡ್ಕೊಂಡೇ ಹೋಗುತ್ತೆ. RCB fan base ಅನ್ನೋದು ಬೇರೆ ಹಂತದಲ್ಲೇ ಇದೆ, ಹಾಗೆ ನಡೆಯುತ್ತೆ. ಎಲ್ಲರೂ ಅದನ್ನೇ ಖುಷಿ ಪಟ್ಕೊಂಡು ಹೋಗ್ತಾ ಇರೋಣ. ಇದ್ರ ತಕ್ಕನಂಗೆ ನಾನು ಇಷ್ಟು ದಿನ ಇದಕ್ಕೆ ಅಂತ ಕಾದಿದ್ದು ಅಂತೆಲ್ಲ ಅಲ್ಲ, ಬಟ್ ವಿಷಯಗಳೇನೇನು ಹೇಳಬೇಕು ಅಂತಂದರೆ ನನ್ನ ಪರ್ಸ್ನಲ್ ಡೀಟೇಲ್ಸ್ ಸ್ವಲ್ಪ ಹೇಳ್ತೀನಿ. ಈ ಚಾನಲಲ್ಲಿ ಏನು ಅಂತ ಹೇಳಿಲ್ಲ. ನನ್ನ ಚಾನಲ್ ಹೆಸರು SJ Reviews ಅಂತಿದೆ. SJ Reviews ಅಂತಂದರೆ ಶರತ್ ಜೆ ಅಂತ, ನನ್ನ ಹೆಸರು ಶರತ್. ಸೊ ನಾನಿರೋದು ಬೆಂಗಳೂರಲ್ಲೇ. ಸೊ ಮಾಮೂಲಿ ಎಲ್ಲರೂ ಮಾಡೋ ಥರನೇ ಒಂದು IT ಕಂಪ್ನಿನಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಹವ್ಯಾಸದ ಥರ ನಾನು ಈ ವಿಡಿಯೋಗಳೆಲ್ಲ ಮಾಡೋದು. ಎಲ್ಲರೂ ನೀವು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನನಗೆಲ್ರಿಗೂ ಭಾರಿ ಖುಷಿಯಾಗುತ್ತೆ. ಇದೇ ಥರ ಮಾಡ್ತಾ ಇರೋದಕ್ಕೆ ಎನ್ಕರೇಜ್ಮೆಂಟ್ ಕೂಡ ಇದೆ. ಹೀಗೆ ಸಪೋರ್ಟ್ನ ಮುಂದುವರಿಸ್ತಾ ಇರಿ. ಆದಷ್ಟು ಟೈಮ್ ಆದಾಗ ಸಿನಿಮಾಕ್ಕೆ ಸಂಬಂಧಪಟ್ಟಾಗೆ, cricket ಸಂಬಂಧಪಟ್ಟ ಹಾಗೆ ಅದು ಇದು ಕರೆಂಟ್ ಅಫೇರ್ಸು, ಏನೋ ಪ್ರಚಲಿತ ವಿದ್ಯಮಾನಗಳು, ಇವುಗಳ ಬಗ್ಗೆ ಏನಾದರೂ ನನಗನ್ಸಿದ್ದನ್ನು ರಿವ್ಯೂಗಳು ಈ ಚಾನಲಲ್ಲಿ ಹಂಚ್ಕೋತಾ ಇರ್ತೀನಿ. ಸಿಗ್ತಾ ಇರೋಣ ಹೀಗೆ. ಫಾರ್ ಎವರ್ RCB. ಈ ಸಲ ಕಪ್ ನಮ್ಮದು ಅಷ್ಟೇ, ಎಲ್ಲ ಕಡೆ ಅದು ಇನ್ಮೇಲೆ ಮಂತ್ರ ಆಗ್ತಾ ಇರುತ್ತೆ. ಹೆಚ್ಚಿಗೆ ಮಾತಾಡೋಂಗಿಲ್ಲ, ಮುಂದಿನ ಸಲನೂ ಕಪ್ ನಮ್ಮದೇ, ಗೊತ್ತಾಯ್ತಾ? ಬಾಯ್.